Dboss, challenging star, ಅಭಿಮಾನಿಗಳ ನೆಚ್ಚಿನ Dboss ಡಾರ್ಲಿಂಗ್, ಇವೆಲ್ಲವೂ ಒಂದು ತೂಕ ಆದ್ರೆ ನಮ್ಮ ಕಾಟೇರ ಮತ್ತೊಂದು ತೂಕ. ಐವತ್ತೈದು ಆನೆ ಬಲ ಆದ್ರೆ ಐವತ್ತಾರನೇದು ಕುಲುಮೆಯ ಶಾಖ. ಸೊ ಈಗ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ ಅನೇಕ ಕನ್ನಡ ಚಿತ್ರರಂಗದ ದಾಖಲೆಗಳನ್ನ ಚಿತ್ರ ಚಿತ್ರ ಮಾಡಿ ಹೊಸ ದಾಖಲೆಗಳ ಶಿಖರವನ್ನ ಕಟ್ಟಿರುವಂತ Dboss, ಚಾಲೆಂಜಿಂಗ್ ಸ್ಟಾರ್, ಅಭಿಮಾನಿಗಳ ನೆಚ್ಚಿನ Dboss ಡಾರ್ಲಿಂಗ್, ಇವೆಲ್ಲವೂ ಒಂದು ತೂಕ ಆದ್ರೆ ನಮ್ಮ ಕಾಟೇರ ಮತ್ತೊಂದು ತೂಕ. ಐವತ್ತೈದು ಆನೆ ಬಲ ಆದ್ರೆ ಐವತ್ತಾರನೇದು ಕುಲುಮೆಯ ಶಾಖ. ಸೊ ಈಗ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ ಅನೇಕ ಕನ್ನಡ ಚಿತ್ರರಂಗದ ದಾಖಲೆಗಳನ್ನ ಚಿತ್ರ ಚಿತ್ರ ಮಾಡಿ ಹೊಸ ದಾಖಲೆಗಳ ಶಿಖರವನ್ನ ಕಟ್ಟಿರುವಂತ.